ಅದೇ ಹೊಯ್ಸಳ ಜಿಲ್ಲಾದ ಚೆನ್ನಾಗಿದೆ. ಅಲ್ಲಿದ್ರೆ ಬೇಕಾದ್ರೆ ಕಾಂಪೌಂಡ್ ಮಾಡಿ ಎತ್ಕೊಂಡು ಹೋಗ್ತಾರೆ. ನೀವು ಒಳಗಡೆ ಇಟ್ಕೊಂಡು ಬರ್ತೀರಾ?
ಒಳಗಡೆ.
ಏ ಏ ಏ
ಹೋಯ್ತು ಹೋಯ್ತು ಹೋಯ್ತು.
ಹೋಗಿ ಕ್ರಾಸ್ ಮಾಡ್ಬಾರ್ದು. ಹಂಗೆ ಫ್ಲಾಟ್ ಆಗಿದೆ, ಏನಾಗಲ್ಲ. ಅಲ್ಲ.
ಹೋದ ವರ್ಷ ರಿಟೈರ್ಡ್ ಆಗಿದ್ದಾರೆ. ಮುನ್ಕುಂದೊಡ್ಡಿಯಲ್ಲಿ ಮಾಸ್ಟರ್ ಆಗಿದ್ರು ಉಮೇಶ್ ಅಂತ ಹೇಳ್ಬಿಟ್ಟು, ಮತ್ತೆ ಶಿವಕುಮಾರ್ ಸರ್ ಅವರು ಮಾಸ್ಟ್ರೇ. ಸರ್, ಇವರೆಲ್ಲರ ಒಂದು ಸಹಯೋಗದಿಂದ ನಮ್ಮ ಶಾಲೆಗೆ ನಾನು ಬೆಳಿಗ್ಗೆ ಫೋನ್ ಮಾಡಿದ್ರು ಉಮೇಶ್ ಸರ್, ಸರ್ ಯಾರು ಕೊಟ್ಟಿಲ್ಲ ಸರ್ ನಮ್ಮ ಸ್ಕೂಲ್ಗೆ, ತಂದ್ಕೊಳ್ಳಿದ್ರು ಅಂತ ಹೇಳಿದ್ದಕ್ಕೆ ಅವರೆಲ್ಲ ನಮ್ಮ ಮೇಲೆ, ನಮ್ಮ ಶಾಲೆ ಮೇಲೆ ಬಹಳ ವಿಶ್ವಾಸ ಬಿಟ್ಟು ನಿಮ್ಗೆಲ್ರಿಗೂ ಸಹ ಒಂದು ಬುಕ್ಗಳನ್ನ ತಂದುಕೊಟ್ಟಿದ್ದಾರೆ. ನಾವು ಮೊಟ್ಟ ಮೊದಲನೇ ಬಾರಿಗೆ ಉಮೇಶ್ ಸರ್ಗೆ ಚಪ್ಪಾಳೆ ಮೂಲಕ ಅವರ ಅಭಿನಂದನೆಗಳನ್ನು ಸಲ್ಲಿಸೋಣ. ಅದೇ ರೀತಿಯಾಗಿ ನಮ್ಮ ಸುನೀಲ್ ಸರ್ ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಚಪ್ಪಾಳೆಯನ್ನ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸೋಣ. ಚಪ್ಪಾಳೆ ಕೊಡ್ಬೇಕು. ಅದೇ ರೀತಿಯಾಗಿ ನಮ್ಮ ಶಿವಕುಮಾರ್ ಸರ್ ಸಹ ಬಂದಿದ್ದಾರೆ. ಅವರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳಿಗೆಲ್ಲ ವಿತರಣೆ ಮಾಡಿದ್ದಾರೆ. ಅವ್ರಿಗೂ ನಮ್ಮೆಲ್ಲರ.
ಹುಡುಗರ ಕೊಡೋಣ, ಕೊಡೋಣ.
ಕೂತ್ಕೊಳ್ಳೋ. ಅಲ್ಲಿ ಎಲ್ಲಿ ಲೈನ್ ಲೈನ್ ಇಲ್ಲಿ ಮುಂದೆ ಕೂತ್ಕೊಳ್ಳಿ.
ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳು ಅಂದರೆ pencil, red pen, blue pen ಅವೆಲ್ಲ ಬರೀಬೇಕಲ್ಲ ನಾಲ್ಕು ಕಾಲೇಜವ್ರಿಗೆ. ಅದಕ್ಕೋಸ್ಕರ ನಿಮಗೆ ಕೊಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ. ಎಲ್ಲರೂ ಚೆನ್ನಾಗಿ ಓದಿ ಅದನ್ನು ಉಪಯೋಗಿಸ್ಕೊಳ್ಳಿ ಚೆನ್ನಾಗಿ. ನೀವು ಚೆನ್ನಾಗಿ ಓದಬೇಕು ಅಂತಂದ್ಬಿಟ್ಟು ಇದೆಲ್ಲ ಕೊಡ್ತಾ ಇರೋದು, ಗೊತ್ತಾಯ್ತಾ? ಅದೇ ರೀತಿ ಮುಂದಿನ ಮುಂದಿನ ವರ್ಷ ಬರ್ತೀರಿ, ನೀವು ಇನ್ನೂ ಚೆನ್ನಾಗಿ ಓದಿದ್ರೆ ಇನ್ನೂ ಚೆನ್ನಾಗಿ ಕೊಡೋಣ, ಗೊತ್ತಾಯ್ತಾ? ಹ್ಞೂ, ಸರಿ.
ಮುನ್ನಲ್ಲಿ.